ನಮಸ್ಕಾರ ವೀಕ್ಷಕರೇ, ಸ್ಪೀಡ್ ಸ್ಟಾರ್ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. IPL ಮುಂಬರುವ 2025ರ IPLನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಹೌದು ವೀಕ್ಷಕರೇ, ಅದಕ್ಕೂ ಮುನ್ನ ಇದೇ ವರ್ಷದ ಕೊನೆಯಲ್ಲಿ ನಡೆಯಲಿರುವ ಮೆಗಾ ಹರಾಜು ಪ್ರಕ್ರಿಯೆ ಎಲ್ಲರನ್ನ ತನ್ನತ್ತ ಕೇಂದ್ರೀಕರಿಸುವಂತೆ ಮಾಡಿದೆ. ಏಕೆಂದರೆ ಈ ಬಾರಿ ನಡೆಯುತ್ತಿರುವುದು ಮೆಗಾ ಹರಾಜು ಪ್ರಕ್ರಿಯೆ. ಎಲ್ಲ ತಂಡಗಳ ಸ್ಟಾರ್ ಆಟಗಾರರೇ ಈ ಅಖಾಡದಲ್ಲಿ ಕಾಣಸಿಗುತ್ತಾರೆ. ಅದಕ್ಕಾಗಿಯೇ ಈ ಬಾರಿಯ ಹರಾಜು ಪ್ರಕ್ರಿಯೆ ತುಂಬ ಕುತೂಹಲದಿಂದ ನೋಡುವಂತೆ ಮಾಡಿದೆ. ಇವೆಲ್ಲದರ ನಡುವೆ BCCI IPLನ ರಿಟೆನ್ಷನ್ ಪಾಲಿಸಿ ಇನ್ನೂ ಹೊರಬಿಟ್ಟಿಲ್ಲ. ಇದರ ನಡುವೆ ಕೆಲ ಸ್ಪೋರ್ಟ್ಸ್ ರಿಪೋರ್ಟ್ಗಳ ಮಾಹಿತಿ ಪ್ರಕಾರ RTM card ಇರೋದಿಲ್ಲ, ಬದಲಿಗೆ 3+2 ಸೂತ್ರ ಇರುತ್ತೆ ಎಂದು ಹೇಳಲಾಗುತ್ತಿದೆ. ಏನಪ್ಪ ಅದು 3+2 ಸೂತ್ರ ಅಂತೀರಾ? ಅದರ ಬಗ್ಗೆ ತಿಳಿಸಿಕೊಡುತ್ತೇನೆ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಒತ್ತಿ. ವೀಕ್ಷಕರೇ, ಇತ್ತೀಚೆಗೆ BCCI ಎಲ್ಲ ತಂಡಗಳ ಮಾಲೀಕರೊಂದಿಗೆ ಒಂದು ಸುತ್ತಿನ ಮಾತುಕತೆ ನಡೆಸಿತ್ತು. ಅಲ್ಲಿ ಕೆಲ ಮಾಲೀಕರು ನಮಗೆ 5 ರಿಟೆನ್ಷನ್ ಹಾಗೂ 1 ಅಥವಾ 2 RTM card ನೀಡಬೇಕೆಂದು ಬೇಡಿಕೆಯನ್ನು BCCIನ ಮುಂದೆ ಇಟ್ಟಿದ್ದವು. ಏಕೆಂದರೆ IPLನ ಕೆಲ ತಂಡಗಳ ಬ್ರ್ಯಾಂಡ್ ವ್ಯಾಲ್ಯೂ ನಿಂತಿರೋದೇ ಕೆಲ ಸ್ಟಾರ್ ಆಟಗಾರರ ಮೇಲೆ. ಹೌದು, RCB ತಂಡಕ್ಕೆ ವಿರಾಟ್ ಕೊಹ್ಲಿ, ಮುಂಬೈ ತಂಡಕ್ಕೆ ರೋಹಿತ್ ಶರ್ಮಾ, ಇನ್ನು CSK ತಂಡಕ್ಕೆ ಮಾಜಿ ನಾಯಕ MS ಧೋನಿರಂತಹ ಆಟಗಾರರಿಂದಾಗಿಯೇ ಕೆಲ ತಂಡಗಳ ಬ್ರ್ಯಾಂಡ್ ವ್ಯಾಲ್ಯೂ ಹೆಚ್ಚಾಗಿದೆ. ಅದಕ್ಕಾಗಿಯೇ ಈ ರೀತಿಯ ಬೇಡಿಕೆಯನ್ನು ತಂಡಗಳ ಮಾಲೀಕರು ಇಟ್ಟಿದ್ದಾರೆ ಎಂಬ ಮಾಹಿತಿ ಹೊರಬಂದಿತ್ತು. ನಂತರ BCCI ಇದರ ಬಗ್ಗೆ ಯಾವುದೇ ಮಾಹಿತಿಯನ್ನು ಹೊರಬಿಟ್ಟಿಲ್ಲ. ಇನ್ನು ಕೆಲವು ಸ್ಪೋರ್ಟ್ಸ್ ರಿಪೋರ್ಟ್ಗಳ ಮಾಹಿತಿಗಳ ಪ್ರಕಾರ 3+2 ಅಂದರೆ 3 ಜನ ದೇಸಿ ಆಟಗಾರರು ಹಾಗೂ 2 ಜನ ವಿದೇಶಿ ಆಟಗಾರರನ್ನು ತಂಡದಲ್ಲಿ ಉಳಿಸಿಕೊಳ್ಳುವ ನಿಯಮ ಜಾರಿ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಅಂದರೆ ಈ ಬಾರಿಯ ಮೆಗಾ ಹರಾಜಿನಲ್ಲಿ ತಂಡಗಳು 3+2 ಅಂದರೆ 3 ಜನ ದೇಸಿ ಆಟಗಾರರು ಹಾಗೂ 2 ಜನ ವಿದೇಶಿ ಆಟಗಾರರನ್ನು ಉಳಿಸಿಕೊಂಡು ಉಳಿದೆಲ್ಲ ಆಟಗಾರರನ್ನು IPLನ ಹರಾಜು ಪ್ರಕ್ರಿಯೆಗೆ ಬಿಡಬೇಕೆಂದು ಮಾಹಿತಿಗಳು ಕೇಳಿಬರುತ್ತಿವೆ. ಇದು ಬರೀ ಸ್ಪೋರ್ಟ್ಸ್ ರಿಪೋರ್ಟ್ ಮಾತ್ರ. IPLನ ಕೌನ್ಸಿಲ್ ಇದರ ಬಗ್ಗೆ ಕನ್ಫರ್ಮ್ ಮಾಡಿಲ್ಲ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಹೊರಬರಬೇಕಿದೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.